ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಇತ್ತ ಕಾರಲ್ಲಿ ಹೊರಟ ಗಿರಿಜಾ ಮನಸ್ಸಲ್ಲೇ ನಮ್ಮ ವಿರಾಜ್ ಸಿರಿನ ತುಂಬ ಇಷ್ಟಪಡ್ತಿದ್ದಾನೆ ಅನಿಸುತ್ತೆ. ಅಕಸ್ಮಾತ್ ಮದುವೆ ಅಂದರೆ ಏನು ಮಾಡೋದು? ಯಾವುದೇ ಕಾರಣಕ್ಕೂ ಅವನ ಬದುಕಲ್ಲಿ ಸಿರಿ ಬರಬಾರ್ದು, ಅವರಿಬ್ಬರು ಮದುವೆ ಆಗಬಾರ್ದು, ಅವನ ಸಿರಿನ ಮದುವೆ ಆಗಬಾರ್ದು. ಹಾಗೇನಾದರೂ ಆದರೆ ಮುಂದೆ ಅವನು ಸಿಕ್ಕಾಪಟ್ಟೆ ನೊಂದ್ಕೊಳ್ತಾನೆ. ಸಿರಿ ಅವನ ಬದುಕಲ್ಲಿ ಬಾರದ ಹಾಗೆ ಏನಾದರೂ ಮಾಡಲೇಬೇಕು. ಸತ್ಯ ಬಯಲಾದರೆ ಹೇಗೆಲ್ಲ ನಿಭಾಯಿಸ್ತಾನೆ ಇವನು? ಇಲ್ಲ, ಹಾಗಾಗೋಕ್ಕೆ ನಾನು ಬಿಡಲ್ಲ ಎಂದ್ಕೊಂಡ್ರು. ಹಾಗೆ ಕಾರು ಓಡಿಸುತ್ತಿದ್ದ ಧೀರೇಂದ್ರ ಅವ್ರ ಕಡೆ ನೋಡಿ, ರೀ ನೀವು ವಿರಾಜ್ ನಡವಳಿಕೆ ಗಮನಿಸಿದ್ರಾ ಎಂದು ಕೇಳಿದ್ಲು. ಅವಳಿಗೀಗ ಗಂಡನ ಅಭಿಪ್ರಾಯದ ಮೇಲೆ ಹೆಚ್ಚು ಲಕ್ಷ್ಯವಿತ್ತು. ಅವಳ ಪ್ರಶ್ನೆ ಕೇಳಿ ಕಾರ್ ಓಡಿಸೋದು ಮುಂದುವರಿಸುತ್ತಾ, ನೋಡಿದೆ, ಅವನಿಗೆ ಸಿರಿ ಮೇಲೆ ನಿಜವಾಗ್ಲೂ ಪ್ರೀತಿಯಾಗಿದೆ ಅನಿಸುತ್ತೆ, ಅದಕ್ಕೆ ಅವನು ಅಷ್ಟು ಗೋಳಾಡ್ದ. ಸಿರಿ ನಮ್ಮ ವಿರಾಜ್ ಲೈಫ್ಗೆ ಬಂದರೆ ಅವನು ನಾರ್ಮಲ್ ಆಗ್ತಾನೆ ಅನಿಸುತ್ತೆ, ಏನಂತ್ಯ ಗಿರಿಜಾ ಎಂದು ಹೆಂಡತಿ ಮುಖ ನೋಡಿದ್ರು. ಗಿರಿಜಾಗೆ ಅವನ ಈ ಪ್ರಶ್ನೆ ಒಂಥರ ಹಿಂಸೆ ಅನ್ನಿಸ್ತು. ಅಂದರೆ ಎಂದಳು. ಅದೇ, ಅವನನ್ನು ಸಿರಿ ಕೊಟ್ಟು ಮದುವೆ ಮಾಡಿದ್ರೆ ಸರಿ ಹೋಗ್ತಾನೆ ಅಂದೆ. ನಾವ್ಯಾಕೆ ಅಮ್ಮನ ಬಳಿ ಈ ವಿಚಾರ ಹೇಳಿ ಅವ್ರ ಮೊಮ್ಮಗನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಬಾರ್ದು ಎಂದರು ಧೀರೇಂದ್ರ. ಅವ್ರ ಮಾತಿಗೆ ಹಾ ಕೇಳ್ಬೋದು ರೀ, ಆದರೆ ಎಂದು ರಾಗ ತೆಗೆದಳು. ಅವಳ ಮುಖದಲ್ಲಿ ಏನೋ ಆಲೋಚನೆ ಕಂಡಿತ್ತು ಧೀರೇಂದ್ರ ಅವರಿಗೆ. ತಕ್ಷಣ ಕಾರ್ ಪಕ್ಕಕ್ಕೆ ಹಾಕಿ, ಏನಾಯಿತು ಗಿರಿಜಾ ಎಂದು ಆತಂಕದಲ್ಲೇ ಕೇಳಿದರು. ಅದು ಅದು ಎಂದು ಏನೋ ಆಲೋಚಿಸುವ ಗಿರಿಜಾ, ಅದೇನಿಲ್ಲ, ಅದು ಈಗಷ್ಟೇ ಒಂದು ಸಂಬಂಧ ಮುರಿದಿದೆ, ಅದರಿಂದ ರಮಣಕಾಂತ್ ಅವರು ಹೊರಗಡೆ ಬರಲಿ, ಸಿರಿ ಕೈ ಕೂಡ ಸರಿ ಹೋಗಲಿ, ಆಮೇಲೆ ಇದ್ರ ಬಗ್ಗೆ ಮಾತಾಡೋಣ ಅನ್ನಿಸ್ತು. ಈಗಲೇ ಹೋಗಿ ಅವ್ರ ಮಗಳನ್ನ ಕೇಳಿದ್ರೆ ಅವ್ರು ಏನು ಅಂದ್ಕೊಳ್ತಾರೋ, ಅದಲ್ಲದೆ ಸುಶೀಲಾ ನನ್ನ ಅಕ್ಕ, ಹೀಗಾಗಿ ಅದೇ ಕುಟುಂಬಕ್ಕೆ ಹೆಣ್ಣು ಕೊಡೋಕೆ ಅವ್ರಿಗೇನಾದರೂ ಅಸಮಾಧಾನ ಇದ್ದರೆ ಎಂದು ಮಾತು ಬೇರೆ ದಿಕ್ಕಿಗೆ ತಿರುಗಿಸಿದ್ಲು. ಹೆಂಡತಿ ಮಾತಲ್ಲಿ ಅರ್ಥವಿದೆ ಎನ್ನುವ ಹಾಗೆ ತಲೆಯಾಡಿಸುವ ಧೀರೇಂದ್ರ, ಹೌದು ಸರಿಯಾಗಿದೆ ನಿನ್ನ ಆಲೋಚನೆ, ನಾವು ಒಂದೆರಡು ವಾರ ಕಾಯೋಣ ಎಂದು ಗಾಡಿ ಶುರು ಮಾಡಿ ಮನೆ ಕಡೆಗೆ ಹೊರಟರು. ಅಷ್ಟರಲ್ಲಿ ಒಳ್ಳೆ ಸಮಯ ನೋಡಿ ವಿರಾಜ್ ಸಿರಿ ಮಧ್ಯೆ ಅಂತರ ಬರುವ ಹಾಗೆ ಏನಾದರೂ ಮಾಡಬೇಕು ನಾನು, ಇಲ್ಲ ಅಂದರೆ ಮುಂದೆ ಕಷ್ಟ ಕಷ್ಟ ವಿರಾಜ್ಗೆ ಎಂದುಕೊಂಡಳು ಗಿರಿಜಾ. ಇತ್ತ ರಾತ್ರಿ ಸಿರಿನ ನೋಡಿಕೊಳ್ಳಲು ಅಜ್ಜಿ ಹಾಗೂ ವಿರಾಜ್ ಆಸ್ಪತ್ರೆಯಲ್ಲೇ ಉಳ್ಕೊಂಡ್ರು. ಆ ಆಸ್ಪತ್ರೆಯಲ್ಲಿ ಅತಿ ಅನುಕೂಲಕರವಾದ ವಾರ್ಡ್ಗೆ ಶಿಫ್ಟ್ ಮಾಡಿಸಿದ ಲಂಕಾಧಿಪತಿ. ಹಾಗೆ ಆ ವಾರ್ಡ್ನಲ್ಲಿ ಕೋಚ್ ಹಾಕಿಸಿ ಅಜ್ಜಿಗೆ ಮಲಗಲು ತಯಾರು ಮಾಡಿಕೊಟ್ಟಿದ್ದ. ಅವರು ಬೇಕೆಂದೇ ಒಂದು ನೆಪ ಕೊಟ್ಟು ಲಂಕಾಧಿಪತಿ ಹಾಗೂ ಮಂಡೋದರಿಗೆ ಸಮಯ ನೀಡಿ ಹೊರಗಡೆ ಬಂದರು. ಎಲ್ಲರ ಮುಂದೆ ಹೇಳಲಾಗದ ಕೆಲ ವಿಚಾರ ಈಗ ಹೇಳ್ಕೊಳ್ಳಿ ಎಂಬ ಉದ್ದೇಶವಷ್ಟೇ. ನಮ್ಮ ಲಂಕಾಧಿಪತಿಗೆ ಯಾರಿದ್ರು ಇಲ್ದಿದ್ರು don't care ಅಂತ ಸಿರಿಗೆ ಚೆನ್ನಾಗಿ ಗೊತ್ತು.
ಸಿರಿಗೆ ಮೆಡಿಸಿನ್ ಕೊಟ್ಟು ನೀರು ಕೊಟ್ಟು ಅವಳ ಬೆಡ್ ಮೇಲೆ ಸ್ವಲ್ಪ ಜಾಗ ಮಾಡಿಕೊಂಡು ಕೂತು ಅವಳನ್ನೇ ನೋಡಲು ಆರಂಭಿಸಿದ ವಿರಾಜ್. ಅವಳು ಬೆನ್ನಿಗಾಸರಿಯಾಗಿ ದಿಂಬಿಟ್ಕೊಂಡು ಅವನನ್ನೇ ನೋಡ್ತಾ ಇದ್ಲು. ನನಗೆ ಅಮ್ಮ ಬಿಟ್ಟು ಹೋದಾಗ ಎಷ್ಟು ಹೆದರಿಕೆ, ನೋವು, ಸಂಕಟ ಆಗಿತ್ತು. ಅದಕ್ಕಿಂತ ದುಪ್ಪಟ್ಟು ನೋವು, ಸಂಕಟ, ಭಯವಾಯಿತು ಗೊತ್ತಾ? ಆಗ ಬಂದ ಕೋಪಕ್ಕೆ ನಿನ್ನ ಡೀಪ್ ಫ್ರೈ ಮಾಡಬೇಕು ಅನ್ನಿಸ್ತು. ಜೀವನೇ ಹೋಗಿತ್ತು. ನೀನು ಅಕಸ್ಮಾತ್ ಆ ಮಧು ಕಡೆಯವರಿಂದ ಕಿಡ್ನಾಪ್ ಆಗದೆ ಆ ಮದನ್ ಇದ್ದ ಜಾಗಕ್ಕೆ ಹೋಗಿ ನಂಗೆ ಸಿಕ್ಕಿರಲಿಲ್ಲ ಅಂದಿದ್ರೆ ಎಂದು ಮಾತು ಶುರು ಮಾಡಿದ. ಆ ರೀತಿ ಆತ ಹೇಳುವಾಗ ಅವನ ಕಣ್ಣಲ್ಲಿದ್ದ ಸಂಕಟ ಗೊತ್ತಾಗಿತ್ತು ಅವಳಿಗೆ. ಲೈಫ್ನಲ್ಲಿ ಯಾವತ್ತೂ ಯಾರಿಗೂ ಹೆದರ್ದವನಲ್ಲ ಕಣೆ ನಾನು. ಮೊದಲ ಬಾರಿ ಹೆದರ್ಸ್ಬಿಟ್ಟೆ ನೀನು. ಭಯ ಅನ್ನೋ ಪದ ನನ್ನ ಡಿಕ್ಷನರಿಯಿಂದ ದೂರಾಗಿ ತುಂಬ ವರ್ಷಗಳೇ ಕಳೆದಿತ್ತು. ಅದನ್ನು ತಂದು ಮತ್ತೆ ಡಿಕ್ಷನರಿಗೆ ಸೇರಿಸಿದ್ಯಲ್ಲೇ, ರಾಕ್ಷಸಿ ಕಣೆ ನೀನು, ರಾಕ್ಷಸಿ. ಒಂದು ಕ್ಷಣ ಭೂಲೋಕದಲ್ಲೇ ಯಮಲೋಕದ ದರ್ಶನ ಕೊಟ್ಬಿಟ್ಟಿಯಲ್ಲ ಪಾಪಿ. ಅಷ್ಟೊಂದು ಕೋಪನ ನನ್ನ ಮೇಲೆ? ಸೈಲೆಂಟ್ ಕಿಲ್ಲರ್ ಕಣೆ ನೀನು ಎಂದು ಆತ ಮತ್ತಷ್ಟು ಬೈಯುವಾಗ ಅವನ ಕೈಗೆ ಕೈ ಸೇರಿಸಿ, ಸಾರಿ ಸರ್, ಇನ್ನು ಮುಂದೆ ಆ ರೀತಿ ನಿಮಗೆ ಟೆನ್ಷನ್ ಕೊಡಲ್ಲ ನಾನು. ಆ ಮದನ್ ಅಂದರೆ ನನಗೆ ತುಂಬ ಭಯ ಅಂತ ಹೇಳಿದ್ನಲ್ವ, ಅವನಿಗೆ ಅನುಕಂಪದ ಅರ್ಥನೇ ಗೊತ್ತಿರಲಿಲ್ಲ. ಅದಲ್ಲದೆ ಅವನು ನನ್ನ ರಕ್ಷಣೆಗೆ ಬರೋರನ್ನು ಕೊಲ್ತೀನಿ ಅಂದಿದ್ದ. ನಾನು ಸಮಸ್ಯೆಯಲ್ಲಿದ್ದೀನಿ ಅಂದರೆ ನೀವು ಬಿಡ್ತೀರಾ? ಖಂಡಿತ ಇಲ್ಲ. ನನ್ನ ರಕ್ಷಣೆಗೆ ಬರ್ತೀರಾ ಅಂತ ಗೊತ್ತಿತ್ತು. ಹಾಗೆ ನಿಮಗೇನಾದರೂ ಆದರೆ ಅಂತ ತೀರಾ ಹೆದರಿಕೆ ಆಯಿತು. ಅದಕ್ಕೆ ನಾನು ಬಾಯಿ ಬಿಡಲಿಲ್ಲ. ಸಾರಿ ಸರ್ ಎಂದವಳ ಕಣ್ಣಿಂದ ಕಣ್ಣೀರು ಕೆನ್ನೆ ನೋಡಲು ಆರಂಭಿಸಿತು. ಸದ್ಯಕ್ಕೆ ಅವಳಿಗಿರೋ ನೋವಿನ ಜೊತೆಗೆ ಮತ್ತಷ್ಟು ನೋವು ಕೊಡಲು ಇಷ್ಟಪಡದೆ ಅವಳ ಕಣ್ಣೊರೆಸಿ, ಈ ಸಲ ನಾನು ಬೇರೆ ವಿಚಾರದಲ್ಲಿ ಬಿಸಿ ಆಗಿಬಿಟ್ಟೆ. ಇಲ್ಲ ಅಂದಿದ್ರೆ ನಿನ್ನ ಮನಸ್ಸಿನಲ್ಲಿರೋ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ತಿದ್ದೆ. ನಿನ್ನ ಮಿಡಲ್ ಕ್ಲಾಸ್ ಚೌಕಾಸಿ ಬುದ್ಧಿ ನಂಗೆ ಗೊತ್ತಿಲ್ವಾ? ಆಯಿತು ಬಿಡು, ಈ ಸತಿ ಡೀಪ್ ಫ್ರೈ ಏನು ಮಾಡಲ್ಲ. ನೆಕ್ಸ್ಟ್ ಟೈಮ್ಗೆ ಮಾತ್ರ ಯಾವ ಎಕ್ಸ್ಕ್ಯೂಸ್ ಇರಲ್ಲ, ಬರ್ದಿಟ್ಕೊ ಎಂದವನು ಅವಳ ತಮ್ಮ ವಿದ್ಯುತ್ ವಿಚಾರ ನೆನೆದ. ಅವನ ಮೇಲೆ ಕೆಟ್ಟ ಕೋಪ ಬಂತವನಿಗೆ. ಅವನ ಮುಖದಲ್ಲಾದ ಬದಲಾವಣೆ ಕಂಡು ತನ್ನ ಮೇಲೆ ಮತ್ತೆ ಕೋಪಗೊಂಡನ ಎನ್ನುವ ಹಾಗೆ, ಮತ್ತೆ ಕೋಪ ಮಾಡ್ಕೊಳ್ತಾ ಇದ್ದೀರಾ ಸರ್? ನೆಕ್ಸ್ಟ್ ಟೈಮ್ಗೆ ಡೀಪ್ ಫ್ರೈ ಮಾಡಿರಂತೆ ಬಿಡಿ ಎಂದು ತಣ್ಣಗೆ ಕೇಳಿ ನಗುತ್ತಾ ಅವನ ಕೋಪ ಓಡಿಸಿದಳು ಸಿರಿ. ಪರವಾಗಿಲ್ವೇ, ನನ್ನನ್ನು ನನ್ನ ಮಾತಲ್ಲೇ ಹಂಗಿಸೋದು ಕಲ್ತಿದ್ಯಾ? ಆದರೆ ಚಿನ್ನ, ನಿಂಗೆ ಗೊತ್ತಿಲ್ಲ ಯುವರಾಜ್ ಡಿಕ್ಷನರಿಯಲ್ಲಿ ಎಷ್ಟು ವಿಧದ ಪದಗಳಿವೆ ಅಂತ. I am tough. ನನ್ನ ಫಾಲೋವರ್ ಆಗುವ ಹಾಗಿದ್ರೆ ಹೇಳ್ಕೊಡ್ತೀನಿ ನೋಡು ಎಂದವನು ಮತ್ತಷ್ಟು ಅವಳ ಬಳಿ ಬಾಗಿ, ಮಂಡೋದ್ರಿ, ನಾನು ನಿನಗೆ ಏನೋ ಹೇಳಬೇಕು ಎಂದ. 100% ಲವ್ ಆಗಿರೋ ವಿಚಾರ ನೆನಪಾಗಿತ್ತವನಿಗೆ. ಹೇಳಿ ಸರ್ ಎಂದಳು. ಆದರೆ ಈಗ ಹೇಳಲ್ಲ, ನೀನು ಫುಲ್ ಹುಷಾರಾಗು, ಆಮೇಲೆ ಹೇಳ್ತೀನಿ ಎಂದ. ಸರಿ ಎಂದು ತಲೆಯಾಡಿಸಿದ್ಲು. ಕೋಪ ಬಂತವನಿಗೆ. ಏನೇ ಈಗ ಹೇಳಲ್ಲ ಅಂದರೆ ಸ್ವಲ್ಪನೂ ಕ್ಯೂರಿಯಾಸಿಟಿ ಇಲ್ಲದ ಹಾಗೆ ತಲೆ ಆಡಿಸ್ತಿದ್ಯಾ? ಇಂಟ್ರೆಸ್ಟ್ ಇಲ್ವಾ ನಿಂಗೆ? ಹೇಳಿ ಸರ್ ಅಂತ ಪೀಡಿಸ್ಬೇಕು ತಾನೆ, ಒಳ್ಳೆ ಚನ್ನಪಟ್ಟಣದ ಗೊಂಬೆ ಥರ ತಲೆ ಆಡಿಸ್ತೀಯಾ ಎಂದು ಗುಡುಗಿದ.
ನಾನು ಈಗ ಬಲವಂತ ಮಾಡಿದ್ರೆ ಹೇಳ್ತೀರಾ ಸರ್ ನೀವು? ಇಲ್ವಲ್ಲ, ನೀವು ಲಂಕಾಧಿಪತಿ. ನಾನು ಎಷ್ಟು ಕೇಳಿದರೂ ಎಷ್ಟು ಹೇಳಿದ್ರು ನಿಮ್ಗೆ ಎಷ್ಟು ಹೇಳಬೇಕು ಎಷ್ಟು ಕೇಳಬೇಕು ಅಷ್ಟೇ ಮಾಡ್ತೀರಾ, ಅದಕ್ಕೆ ಕೇಳಲಿಲ್ಲ ಎಂದು ಬಿಡಿಸಿ ಹೇಳಿದವಳ ಕಂಡು, ಏನೇ ಒಳ್ಳೆ ನಾನ್ ಸ್ಟಾಪ್ ಎಕ್ಸ್ಪ್ರೆಸ್ ಥರ ಜಾಸ್ತಿ ಮಾತಾಡ್ತಿದ್ಯಾ? ಕೈ ಸರ್ಜರಿ ಬದಲು ಬ್ರೈನ್ ಸರ್ಜರಿ ಮಾಡಿಲ್ಲ ತಾನೆ? ನಾನು ಕೇಳಿದ್ದು ಇಂಟ್ರೆಸ್ಟ್ ಇಲ್ವಾ ಅಂತ, ಎಸ್ ಆರ್ ನೋ ಅಷ್ಟು ಹೇಳು, ಜಾಸ್ತಿ ಹೇಳಿದ್ರೆ ನಾಲ್ಗೆಗೆ ಕತ್ತರಿ ಹಾಕ್ತೀನಿ ಅಷ್ಟೇ ಎಂದ. ತಕ್ಷಣ ಇಂಟ್ರೆಸ್ಟ್ ಇದೆ ಸರ್ ಎಂದಳು. ಈಗ ಅವನ ಕೆನ್ನೆಯಲ್ಲಿ ಗುಳಿ ಬಿದ್ದಿತ್ತು. ಇಂಟ್ರೆಸ್ಟ್ ಹಾಗೆ ಇಟ್ಕೊಂಡಿರು, ಈಗ ಮಿಡಲ್ ಕ್ಲಾಸ್ ಮಂಡೆಗೆ ಬಿಡು ಕೊಟ್ಟು ಬಿತ್ಕೋ, ಗುಡ್ ನೈಟ್ ಎಂದು ಅವಳ ಬೆನ್ನಿಗಿಟ್ಟಿದ್ದ ದಿಂಬು ತೆರೆಯುತ್ತಾ ಮಲಗಲು ಸಹಾಯ ಮಾಡಿ ಆತ ಇನ್ನೇನು ಮಲಗಲು ಹೋಗಬೇಕು ಅವನ ಕೈ ಹಿಡಿದು ತಡೆದಳು. ಏನೇ ಎಂದು ಹುಬ್ಬು ಹಾರಿಸಿ ಕೇಳಿದ. Thanks sir, ನನಗಾಗಿ ಅಲ್ಲಿ ತನಕ ಬಂದು ಕಾಪಾಡಿದ್ದಕ್ಕೆ ಎಂದಳು. ಆ ಮಾತಿಗೆ ತುಸು ನಕ್ಕಿ ತಕ್ಷಣ ಅವಳ ಮೊಗದ ಬಳಿ ಬಾಗಿದ. ಯಾಕಾದರೂ ಅವನನ್ನು ತಡೆದ್ನೋ ಎನ್ಸಿತು ಅವಳಿಗೆ. ಗಾಬರಿಯಲ್ಲಿ ಕಾಸಗಲ ಕಣ್ಣು ಬಿಟ್ಟು ಉಸಿರಿಗೆ ಉಸಿರು ಸೇರಿಸುತ್ತಾ ಸನಿಹದಲ್ಲಿದ್ದವನ ನೋಡ್ತಿದ್ಲು. ಬಂಗಾರಿ, ಥ್ಯಾಂಕ್ಸ್ನ ಮಾತಲ್ಲಿ ಹೇಳೋದು ಈ ಲಂಕಾಧಿಪತಿಗೆ ಇಷ್ಟವಾಗಲ್ಲ ಅಂತ ಗೊತ್ತಿಲ್ವಾ ನಿಂಗೆ ಎಂದು ಜೇನು ಬೆರೆಸಿದ ಧ್ವನಿಯಲ್ಲಿ ಕೇಳಿದ. ಅವನೀಗ ಏನು ಬಯಸ್ತಿದ್ದಾನೆ ಎಂದು ಗೊತ್ತಾಯಿತು ಅವಳಿಗೆ. ಇನ್ನಷ್ಟು ಹೆದರಿ, ಇದು ಆಸ್ಪತ್ರೆ ಸರ್ ಎಂದಳು. ನಾನೇನು ನಮ್ಮ ಬೆಡ್ರೂಮ್ ಅನ್ನ ಎಂದು ತುಟಿ ನೋಡಿದ. ಮತ್ತೆ ಅಜ್ಜಿ ಈಚೆ ಅಥವಾ ನರ್ಸ್ ಎಂದು ಏನೇನೋ ಹೇಳುತ್ತಾ ತುಟಿಯಾಡಿಸ್ತಿದ್ದವಳನ್ನು ಕಂಡು ಮುದ್ದುಕ್ಕಿತು ಅವನಿಗೆ. ಮಂಡೋದ್ರಿ, it's a genuine kiss ಎಂದವನು ಮತ್ತ್ಯಾಕೆ ಏನು ಹೇಳಲು ಬಿಡದೆ ತುಟಿಗೆ ತುಟಿ ಬೆರೆಸಿದ. ಅವನ ಜೊತೆಗೆ ಇದೇನು ಪ್ರಥಮ ಮುತ್ತಲ್ಲ. ಆದರೂ ಈ ಹಿಂದೆ ಆತ ನೀಡಿದ್ದ ಮುತ್ತಿಗೂ ಈ ದಿನ ಆತ ನೀಡಿದ ಮುತ್ತಿಗೂ ಬದಲಾವಣೆ ಕಂಡಳು ಮಂಡೋದರಿ. ಕಾರಣ ಅವನೀಗ ಅವನ ಟ್ರೂ ಲವ್ ಅರಿವಾಗಿದೆ. ಮುಂಚೆ ಆಸೆಯಾಗಿ ಮುತ್ತಿಡ್ತಿದ್ದ, ಈಗ ಪ್ರೀತಿಯಿಂದ ಮುತ್ತಿಟ್ಟಿದ್ದ. ಅದರ ಭೇದ ಅವಳಿಗೆ ಅರಿವಾಗಿತ್ತು. 30 ಸೆಕೆಂಡ್ಸ್ ತುಟಿಗೆ ತುಟಿ ಸೇರಿಸಿದವನಿಗೆ ಬಿಡುವ ಮನಸ್ಸಿಲ್ಲ, ಅವನನ್ನು ತಳ್ಳುವ ಮನಸ್ಸು ಅವಳಿಗೂ ಇಲ್ಲ. ಮುಂಚೆ ಅವನ ಮೇಲೆ ಭಾವನೆ ಇತ್ತು, ಈಗ ದುಪ್ಪಟ್ಟಾಗಿತ್ತು. ಆದರೆ ಬಿಡಲೇಬೇಕಾಯ್ತು, ಅಜ್ಜಿ ಬಂದರೆ ಎನ್ನುವ ಆಲೋಚನೆಯಲ್ಲಿ ನಗುತ್ತಾ ದೂರ ಸರಿದು, ಗುಡ್ ನೈಟ್ ಬಂಗಾರಿ ಎಂದು ಹಣೆಗೂ ಮುತ್ತಿಟ್ಟು ಅವಳೆದುರಿದ್ದ ಕುರ್ಚಿ ಮೇಲೆ ಕೂತು ನಕ್ಕನು. ಅವನು ಅವಳ ಹಣೆಗೆ ಕೊಟ್ಟ ಮುತ್ತು ಆಕೆಗೆ ತುಂಬ ಹಿಡಿಸಿತ್ತು. ಅದವಳ ಕಣ್ಣಲ್ಲಿ ಖಾತ್ರಿಯಾಗಿತ್ತು. ಅವಳೇನು ಹೆಚ್ಚು ಪ್ರತಿಕ್ರಿಯೆ ನೀಡಲಿಲ್ಲ. ಹಾಗೆ ತುಸು ನಾಚಿ ಕಣ್ಮುಚ್ಚಿದಾಗ ಅಜ್ಜಿ ಒಳಗಡೆ ಬಂದಿತ್ತು. ಮೊಮ್ಮಗನ ಮೇಲೆ ಶಾಲೊದ್ದಿಸಿ ತಾವು ಅಲ್ಲಿದ್ದ ಕೋಚ್ ಮೇಲೆ ಮಲಗಿದ್ರು. ಮಾರನೇ ದಿವಸ ವರ್ಷ ವರುಣ್ ಬಂದಿದ್ರು. ವರ್ಷ ತಿಂಡಿ ಮಾಡಿ ತಂದಿದ್ಲು. ವಿರಾಟ್ ಸಿರಿಗೆ ಬ್ರಷ್ ಮಾಡಿಸಿ, ಫೇಸ್ ವಾಶ್ ಮಾಡಿಸಿ, ತಿಂಡಿ ತಿನ್ನಿಸಿ, ಮಾತ್ರೆ ಕೊಟ್ಟು ಕಾಳಜಿ ಮಾಡಿದ್ದ. ಎಲ್ಲೂ ಸಿರಿಗೆ ನರ್ಸ್ ಅವಶ್ಯಕತೆ ಬಾರದ ಹಾಗೆ ನೋಡ್ಕೊಂಡಿದ್ದ. ಅಜ್ಜಿ ಮೊಮ್ಮಗನ ಕಾಳಜಿ ನೋಡ್ತಾ ಖುಷಿಪಟ್ಟರು. ಒಬ್ಬ ಗಂಡ ಹೆಂಡತಿ ಸೇವೆ ಮಾಡುವ ಹಾಗೆ ಕಾಳಜಿ ತೋರಿದ್ದ.
ಲಂಕಾಧಿಪತಿ. ಹಾಗೆ ನರ್ಸ್ ಸಿರಿನ ಕಡೆಯದಾಗಿ ಚೆಕಪ್ ಮಾಡಲು ಬಂದು ಒಂದು ಲಾಸ್ಟ್ ಇಂಜೆಕ್ಷನ್ ಕೊಡಬೇಕಿತ್ತು ಎಂದರು. ಹಾಗೆ ಇಂಜೆಕ್ಷನ್ ತೆರೆದು, ಸಿರಿ ನಿಮ್ಮ ಕೈ ಚಾಚಿ ಎಂದಳು. ಸೂಜಿ ಎಂದರೆ ಸಿರಿಗೆ ಭಯವೇನಿರಲಿಲ್ಲ. ಆದರೆ ಆ ಸೂಜಿ ಚುಚ್ಚಿದ್ರೆ ಅವಳಿಗೆ ನೋವಾಗುತ್ತದೆಂದು ವಿರಾಜ್ಗೆ ಭಯ. ನಿಲ್ಲಿಸಿ ಎಂದ. ಇಂಜೆಕ್ಷನ್ ಕೊಡಬೇಕಿದ್ದ ನರ್ಸ್ ಏನಾಯಿತು ಸರ್ ಎಂದು ಆತನ ಕಡೆ ನೋಡಿದಾಗ, ಏನು ಮಾಡ್ತಾ ಇದ್ದೀರಾ ಎಂದ. ಇಂಜೆಕ್ಷನ್ ಸರ್, ನೀರೇನಾದರೂ ಬಿದ್ದು ಸೆಪ್ಟಿಕ್ ಆದರೆ ಅಂತ ಇಂಜೆಕ್ಷನ್ ಕೊಡ್ತಿದ್ದೀನಿ ಎಂದಳು ನರ್ಸ್. ನೋವಾಗದ ಹಾಕ್ಕೊಡಿ, ಅಕಸ್ಮಾತ್ ಮಂಡೋದ್ರಿಗೆ ನೋವಾದರೆ ನೀವು ಇಂಜೆಕ್ಷನ್ ಕೊಡೋ ಲಾಸ್ಟ್ ಪೇಷಂಟ್ ಮಂಡೋದ್ರಿನೇ ಎಂದು ಎಚ್ಚರಿಸಿದ. ನರ್ಸ್ಗೆ ಕೈ ನಡುಕ ಶುರುವಾಯಿತು. ವಿರಾಜ್ ಸರ್, ನನಗೆ ಇಂಜೆಕ್ಷನ್ಸ್ ಅಭ್ಯಾಸ ಇದೆ, ಏನೂ ಆಗಲ್ಲ, ನೀವು ನರ್ಸ್ಗೆ ಹೆದರಿಸ್ಬೇಡಿ ಎಂದು ನಗುವ ಸಿರಿ, ನೀವು ಇಂಜೆಕ್ಷನ್ ಕೊಡಿ ನರ್ಸ್ ಎಂದಳು. ಲೇ ಮಂಡೋದ್ರಿ, ಇಂಜೆಕ್ಷನ್ ಕೊಡುವಾಗ ನೋವಾಗದ ಹಾಕಿ ಕೊಡೋದು ಒಂದು ಟೆಕ್ನಿಕ್, ಅದು ಈ ವೈಟ್ ಲೇಡಿಗೆ ಗೊತ್ತಿಲ್ಲ ಅಂದರೆ ಇವಳಿಗೆ ಬ್ಲ್ಯಾಕ್ ಡೇ ಪಕ್ಕ ಇವತ್ತು ಎಂದು ಮತ್ತೆ ಹೆದರಿಸಿದ್ದ ನರ್ಸ್ಗೆ. ಅವಳು ಮೆತ್ತಗೆ ಸಿರಿ ಕಿವಿಯಲ್ಲಿ, ಸಿರಿ ಮೇಡಮ್, ನಿಮ್ಮ ದಮ್ಮಯ್ಯ ಅಂತೀನಿ, ನಾನು ಇಂಜೆಕ್ಷನ್ ಕೊಡುವಾಗ ಮುಖದಲ್ಲಿ ನೋವಾಯಿತು ಅನ್ನೋ ಯಾವ ಭಾವನೆ ತೋರಿಸ್ಬೇಡಿ, ಆಮೇಲೆ ನಿಮ್ಮ ಹುಡುಗ ನನ್ನ ನೆಕ್ಸ್ಟ್ ವೀಕ್ ಬರ್ತ್ಡೇನ 11 ದಿವಸದ ತಿಥಿ ಮಾಡಿಬಿಡ್ತಾನೆ ಎಂದಳು. ಸಿರಿಗೆ ನಗು ಬಂದಿತ್ತು. ಆಯಿತು ಎಂದು ತಲೆ ಆಡಿಸಿ ಆಕೆ ಇಂಜೆಕ್ಷನ್ ಕೊಟ್ಟಾಗ ಮುಖದಲ್ಲಿ ಸಣ್ಣ ನೋವು ತೋರಿಸದೆ ವಿರಾಜ್ ಕಡೆಗೆ ನೋಡಿ ತಿಳಿ ನಗು ನೀಡಿದ್ಲು. ನೋಡ್ರಿ ಮಿಸ್ಟರ್ ಸಿಂಹಾದ್ರಿ, ನಿಮ್ಮ ಹುಡುಗಿಗೆ ಇಂಜೆಕ್ಷನ್ ಕೊಟ್ಟಿದ್ದೀನಿ, ನೋವಾಗಿದ್ಯೋ ಕೇಳ್ಕೊಳ್ಳಿ ಎಂದಳು ನರ್ಸ್. ಸಿರಿ ಕಡೆ ನೋಡಿದ. ಅವಳು ಏನೂ ಆಗಲಿಲ್ಲ ಎನ್ನುವ ಹಾಗೆ ಸನ್ನೆ ಮಾಡಿದ್ಲು. ಆಯ್ತು ಹೋಗಿ, ಬೇರೆಯವ್ರಿಗೂ ಇಂಜೆಕ್ಷನ್ ಕೊಡಿ ಎಂದು ನರ್ಸ್ ಕಡೆ ಗುರ್ರೆಂದ. ಅವನೆಷ್ಟೇ ಗುರ್ರೆಂದರೂ ಹುಡುಗಿಯರಿಗೆ ಬೇಗ ಇಷ್ಟವಾಗ್ತಾನೆ. ನರ್ಸ್ ಕೂಡ ಮನಸ್ಸಲ್ಲೇ ಒಳ್ಳೆ ಸ್ಯಾರಿಟೋನ್ ಟ್ಯಾಬ್ಲೆಟ್ ಥರ ಸಖತ್ತಾಗಿದ್ದಾನಲ್ಲ, ನಂಗಾದರೂ ಸಿಗಬಾರ್ದಿತ್ತ, ದಿನ ಪ್ರೀತಿಯಿಂದ ಲವ್ ಇಂಜೆಕ್ಷನ್ ಕೊಡ್ತಿದ್ದೆ ನೋವಾಗದ ಹಾಗೆ ಎಂದ್ಕೊಂಡು ಹೋದ್ಲು. ವರ್ಷ ಮತ್ತು ಅಜ್ಜಿ ದೂರದಲ್ಲೇ ಇವರನ್ನು ನೋಡ್ತಾ ಖುಷಿ ಪಡ್ತಿದ್ರು. ಆಗ ಸಿರಿ ತಂದೆ ಬಂದರು. ಅವಳ ಯೋಗಕ್ಷೇಮ ವಿಚಾರಿಸಿ ಡಿಸ್ಚಾರ್ಜ್ ಬಗ್ಗೆ ಕೇಳಿದರು. ವೈದ್ಯರು ಕರ್ಕೊಂಡು ಹೋಗಲು ಹೇಳಿದಾಗ ವಿರಾಜ್ ಸ್ವತಃ ತಾನೇ ಅವಳನ್ನು ತನ್ನ ತೋಳುಗಳಲ್ಲಿ ಹೊತ್ತನು. ಸಿರಿಗೆ ಮುಜುಗರವಾಯಿತು. ವಿರಾಜ್ ಸರ್, ಬಿಡಿ ನನ್ನ, ಎಲ್ಲರೂ ನೋಡ್ತಾ ಇದ್ದಾರೆ, ನನಗೆ ಕಾಲು ಚೆನ್ನಾಗೇ ಇದೆ ಎಂದು ಮೆತ್ತಗೆ ಪಿಸುಗುಟ್ಟಿದ್ಲು. ನೀನು ಸುಮ್ಮನಿರು, ನೋಡೋರು ಬಂದು ಏನೂ ಕಿಸಿಯಲ್ಲ, ಕೈ ಮತ್ತು ಕಾಲಿಗೆ ಲಿಂಕ್ ಇರುತ್ತೆ ಎಂದವನು, ಬ್ರೋ ನೀವು ಮನೆಗೆ ಹೋಗಿ, ಅಂಕಲ್ ಮತ್ತು ಮಂಡೋದ್ರಿನ ನಾನು ಡ್ರಾಪ್ ಮಾಡ್ತೀನಿ ಎಂದ. ವರುಣ್ ವರ್ಷ ಮತ್ತೆ ಅಜ್ಜಿನ ಕರ್ಕೊಂಡು ಹೋಗುವೆವು ಎಂದರು. ರಮಣಕಾಂತ್ ವಿರಾಜ್ಗೆ ಯಾವುದಕ್ಕೂ ಅಡ್ಡಿ ಮಾಡಲಿಲ್ಲ. ಅದಲ್ಲದೆ ವಿರಾಜ್ಗೆ ಸಿರಿನ ರಹಸ್ಯವಾಗಿ ಕಾಳಜಿ ಮಾಡಬೇಕು, ರಹಸ್ಯವಾಗಿ ಪ್ರೀತಿ ಮಾಡಬೇಕು ಅನ್ನೋ ಹೆದರಿಕೆ ಇರಲಿಲ್ಲ. ಆತ ಯಾರಿಗೂ ಹೆದರೋದಿಲ್ಲ. ತಾನು ಅವಳನ್ನು ಸಂಪೂರ್ಣವಾಗಿ ಪ್ರೀತಿ ಮಾಡ್ತಿದ್ದೀನಿ ಎಂದಷ್ಟೇ ಗೊತ್ತಿತ್ತು ಅವನಿಗೆ. ಅದಕ್ಕೆ ಆತ ಅವನ ಪ್ರೀತಿನ ಎಲ್ಲೂ ಮುಚ್ಚಿಡ್ತಿರ್ಲಿಲ್ಲ, ಕಾಳಜಿಯನ್ನು ಕಡಿಮೆ ಮಾಡ್ತಿರ್ಲಿಲ್ಲ. ಸಿರಿನ ಕಾರಲ್ಲಿ ಕೂರಿಸಿ, ಹರೀಶ್ ಕಾರ್ ತೆಗಿ ಎಂದ ವಿರಾಜ್. ಹರೀಶ್ ಕಾರ್ ಡ್ರೈವ್ ಮಾಡುವಾಗ ರಮಣಕಾಂತ್ ಅವನ ಪಕ್ಕ ಮುಂದೆ ಕೂತರು. ವಿರಾಜ್ ಸಿರಿ ಹಿಂದೆ ಕೂತರು. ದಾರಿಯುದ್ದಕ್ಕೂ ವಿರಾಜ್ ಸಿರಿನ ಹೇಗಿದ್ಯಾ ಅಂತ ವಿಚಾರಿಸುತ್ತಾ ಅವಳ ಕೂದಲು ಸರಿ ಮಾಡ್ತಾ ಅವಳನ್ನು ಕಾಡ್ತಿದ್ದದ್ದು ಮುಂದೆ ಕನ್ನಡಿಯಲ್ಲಿ ನೋಡುವ ರಮಣಕಾಂತ್ ಮನಸ್ಸಲ್ಲೇ ಏನೋ ಯೋಚನೆ ಮಾಡ್ತಿದ್ರು.
ಮನೆಗೂ ಸಹ ಅವಳನ್ನು ಹೊತ್ತು ತಂದು ಮಂಚದ ಮೇಲೆ ಕೂರಿಸಿ ಮೆಡಿಸಿನ್ಸ್ ತೋರಿಸಿ, ಮಂಡೋದ್ರಿ ಸರಿಯಾದ ಸಮಯಕ್ಕೆ ಈ ಮಾತ್ರೆ ಹಾಕಬೇಕು ನೀನು, ಕೈಗೆ ಜಾಸ್ತಿ ನೀರು ತಾಗಿಸ್ಬೇಡ, ಇನ್ನೂ 2 ದಿವಸ ಸ್ನಾನ ಮಾಡೋಕ್ಕೆ ಹೋಗಬೇಡ, ಏನಾದರೂ ಇದ್ರೆ ಈ ಸಲ ಮುಚ್ಚಿಡದೆ ಲಂಕಾಧಿಪತಿಗೆ ಹೇಳು, 24/7 ನಾನು ಅವೈಲೇಬಲ್ ಇರ್ತೀನಿ ನಿಂಗಾಗಿ, ಕಾಲ್ ಮಾಡು, ಹಾಗೆ ಹೀಗೆ ಎಂದು ಎಲ್ಲವನ್ನು ಹೇಳಿ ಮತ್ತೆ ಆಗಾಗ ಬರ್ತೀನಿ, ನನಗೆ ನಿನ್ನ ನೋಡದೆ ಇರೋಕ್ಕಾಗಲ್ಲ ಮಂಡೋದ್ರಿ, ಬೈಕೊಂಡ್ರೆ ಬೈಕು ಎಂದು ಕಣ್ಣೊಡೆದು ಅಂಕಲ್ ಬರ್ತೀನಿ ಎಂದು ಹೋದ. ಆತ ಹೋಗ್ತಿದ್ದಂತೆ ಮನೆಗೆ ಬರುವ ಎದುರು ಮನೆ ಲಕ್ಷ್ಮಿ, ಎಲ್ಲ ವಿಚಾರ ಗೊತ್ತಾಯಿತು ಕಣೆ ಸಿರಿ, ಈಗ ಆರೋಗ್ಯನಾ ಎಂದು ಕೇಳಿದಾಗ ಹ್ಞೂ ಆಂಟಿ ಎಂದಳು. ನಮ್ಮವರಿಗೆ ಹುಷಾರಿರಲಿಲ್ಲ ಕಣೆ, ಅದಕ್ಕೆ ಫಂಕ್ಷನ್ ಮಿಸ್ ಆಯಿತು, ಆದರೆ ಎಲ್ಲ ಕೇಳಿ ಖುಷಿಯಾಯಿತು. ನಿನ್ನ ಮನಸ್ಸು ಒಪ್ಪದ ಹುಡುಗನ ಜೊತೆಗೆ ಎಂಗೇಜ್ಮೆಂಟ್ ಆಗದೆ ನಿನ್ನ ಮನ ಮೆಚ್ಚಿದ ಹುಡುಗನಿಗೆ ಹತ್ತಿರವಾಗಿದ್ದು ಕೇಳಿ ಎಂದರು. ಅವಳೇನು ಹೇಳ್ದೆ ಆಂಟಿ ಸುಮ್ಮನಿರಿ ಎಂದು ಸನ್ನೆ ಮಾಡಿದ್ಲು. ಆಗ ಲಕ್ಷ್ಮಿ ಬಾಯಿ ಮುಚ್ಚಿಕೊಳ್ಳದೆ ಇನ್ನೂ ಯಾಕೆ ಸುಮ್ಮನಿರು ಅಂತ್ಯಾ ಎಂದು ರಮಣಕಾಂತ್ ಅವರ ಕಡೆ ನೋಡಿ, ಅಣ್ಣ ಈಗ ಬಂದಿದ್ನಲ್ಲ ಹೀರೋ, ಅವನು ನಮ್ಮ ಸಿರಿ ಈ ಹಿಂದೆ ಮದನ್ ಕಾರಣ ಕಾಣೆ ಆದಾಗ ಕೂಡ ಹೆಲ್ಪ್ ಮಾಡಿದ್ದ, ಇವಳೇ ನಿಮ್ಮಿಂದ ಮುಚ್ಚಿಡೋಕೆ ಬಾಯಿ ಮುಚ್ಚಿದ್ಲು, ಈ ಬಾರಿ ಕೂಡ ಅವನೇ ಕಾಪಾಡಿದಾನೆ, ಜೊತೆಗೆ ಮೊನ್ನೆ ಆ ಸ್ಟೇಷನ್ಗೂ ಬಂದು ಸಹಾಯ ಮಾಡ್ದ, ಹಾಗೆ ನಿಮಗೂ ಜೀವದಾನ ಮಾಡಿದಾನೆ. ಎಲ್ಲ ಆಲೋಚನೆ ಮಾಡಿದರೆ ಈ ಮನೆಗೆ ಬೇಕಾಗಿರೋ ಒಬ್ಬ ಜವಾಬ್ದಾರಿ ಅಳಿಯ ಆಗ್ತಾನೆ ನೋಡಿ. ನಮ್ಮ ಸಿರಿನ ನೆಲದ ಮೇಲೆ ಬಿಟ್ಟರೆ ಮಾಸ್ತಾಳೆ ಎನ್ನೋ ಹಾಗೆ ಮಹಾರಾಣಿಯ ಹಾಗೆ ನೋಡ್ಕೊಳ್ತಾನೆ. ಅವನ ಮನೆಯವರು ಒಳ್ಳೆಯವರು, ಮನೆಯವ್ರಿಗೂ ಸಿರಿ ಇಷ್ಟ, ಯೋಚನೆ ಮಾಡಿ ಇಬ್ಬರಿಗೂ ಜೋಡಿ ಮಾಡಿಸಿ ಬಿಡೋಣ ಎಂದವಳ ಮಾತು ಕೇಳಿ ರಮಣಕಾಂತ್ ಏನೂ ಹೇಳಲಿಲ್ಲ. ಸಿರಿ ಮುಖ ನೋಡಿದ್ರು. ಅವಳು ತಲೆ ತಗ್ಸಿದ್ಲು. ಅಣ್ಣ ಹೇಗಿದ್ರು ಸೆಟ್ಟಾಗಿರೋ ಮುಹೂರ್ತದಲ್ಲೇ ತಾಳಿ ಕಟ್ಟಿಸ್ಬಿಡಿ, ಅತ್ತ ಮದುವೆ ಆಗ್ಬಿಡ್ಲಿ ನಮ್ಮ ಸಿರಿದು ಎಂದವಳ ಗಂಡನ ಕೂಗಿಗೆ ಓಡಿದ್ಲು ಲಕ್ಷ್ಮಿ. ರಮಣಕಾಂತ್ ಏನೊಂದು ಹೇಳಲಿಲ್ಲ, ಏನೊಂದು ಕೇಳಲಿಲ್ಲ, ಹೊರಗಡೆ ಹೋದ್ರು. ಹರೀಶ್ ಜೊತೆಗೆ ರೆಸ್ಟೋರೆಂಟ್ ಒಂದಕ್ಕೆ ಬಂದಿದ್ದ ಲಂಕಾಧಿಪತಿ ತನ್ನ ಬಾಸ್ ಪಬ್ಬುಗಳಿಗೆ ಕರೆದೊಯ್ಯೋದೆ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದರು, ಸಿರಿ ಮೇಡಮ್ ಹುಷಾರಾದರು ಅಂತಾನ ಎಂದ್ಕೊಂಡು ಜೊತೆಗೆ ಬಂದು ಕೂತ ಹರೀಶ್. ಹರಿಗೆ ಏನು ಬೇಕು ಆರ್ಡರ್ ಮಾಡು ಎಂದನು ಲಂಕಾಧಿಪತಿ. ಬಾಸ್ ಮಾತಿಗೆ ವಿರೋಧ ತೋರದೆ ಆರ್ಡರ್ ಮಾಡಿದ. ಆದರೆ ಇದು ಯಾಕೆ ಎಂದು ಪ್ರಶ್ನೆ ಮಾಡಿದ್ದ. ಆ ಪ್ರಶ್ನೆ ಕೇಳಿದ ಕೂಡಲೇ ಹರಿ ನೀನೇ ಗೆದ್ದೆ ಕಣೋ ಎಂದನು ಲಂಕಾಧಿಪತಿ. ನಾನಾ? ಯಾವ ವಿಚಾರ ಬಾಸ್ ಎಂದಾಗ, ನೀನವತ್ತು ಹೇಳಿದ ಹಾಗೆ ನಾನು ಮಂಡೋದ್ರಿನ ಲವ್ ಮಾಡ್ತಾಯಿದ್ದೀನಿ, ನೀನೇ ಗೆದ್ದೆ. ಅವಳ ಮೇಲೆ ನನಗೆ ಆಸೆ ಆಗಿಲ್ಲ, ಅವಳ ಜೊತೆಗೆ ಲೈಫ್ ಲಾಂಗ್ ಬದುಕಬೇಕು ಅನ್ನೋ ಹುಚ್ಚು ಪ್ರೀತಿಯಾಗಿದೆ. ಅವಳಿಲ್ಲದೆ ನನ್ನ ಲೈಫ್ ಖಾಲಿ ಕಣೋ. ನೆನ್ನೆ ನನಗೆ ಅವಳ ಮೇಲಿರೋ 100% ಲವ್ ಅರ್ಥ ಆಯಿತು. ಸೊ ನೀನು ಗೆದ್ದೆ, ಹೇಳು ನಿನ್ಗೇನು ಬೇಕು ಎಂದು ನೇರವಾಗಿ ತಾನು ಸೋತೆ ಎಂದು ಒಪ್ಪಿದ್ದ. ಆ ಮಾತು ಕೇಳಿದ ಹರೀಶ್ಗೆ ಸಂತೋಷವಾಯಿತು. ಬಾಸ್, ಈ ವಿಚಾರ ಕೇಳಿದ್ದೆ ಸಡಗರ, ನಿಮಗೆ ಪ್ರೀತಿ ಆಗಿದೆ ಅಂತ ಒಪ್ಕೊಂಡು ನಾನು ಗೆದ್ದೆ ಅಂತಿದ್ದೀರಲ್ಲ, ಅದಕ್ಕಿಂತ ಇನ್ನೇನು ಬೇಕು ನನಗೆ? ಮೊದಲು ಮೇಡಮ್ಗೆ ಹೇಳಿ ಬಾಸ್, ಪ್ರಪೋಸ್ ಮಾಡಿ ಬಾಸ್, ಮೇಡಮ್ ಮತ್ತು ನೀವು ಮದುವೆ ಆಗಿ ಬಾಸ್ ಎಂದ. ಅವನಿಗೆ ನಿಜಕ್ಕೂ ಪರಮಾನಂದ ಆಗಿತ್ತು.
ನಾನು ಅವಳಿಗೆ ವೆರಿ ಸ್ಪೆಷಲ್ ಆಗಿ ಪ್ರಪೋಸ್ ಮಾಡ್ತೀನಿ. ಅದಕ್ಕಾಗಿ ಒಳ್ಳೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಮಂಡೋದ್ರಿ ಕೈ ಸರಿ ಹೋಗಲಿ, ನಾನು ಅವಳನ್ನು ಮನ್ಸಾರೆ ಪ್ರಪೋಸ್ ಮಾಡಿ ಮದುವೆ ಆಗು ಅಂತ ಕೇಳ್ತೀನಿ. ಅವಳನ್ನು ಒಪ್ಕೊಳ್ತಾಳೆ ಅಲ್ವಾ ಎಂದವನ ಕಣ್ಣಲ್ಲಿ ಅದೆಷ್ಟು ಆಸೆ ತುಂಬಿತ್ತು. ಆದರೆ ಅದನ್ನೆಲ್ಲ ನೀರು ಪಾಲು ಮಾಡೋಕೆ ಸಂಚು ತಯಾರಾಗಿತ್ತು. ಖಂಡಿತ ಬಾಸ್, ಮೇಡಮ್ ಕೂಡ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಅವ್ರ ಕಣ್ಣಲ್ಲೂ ನಿಮ್ಮ ಹಾಗೆ ಪ್ರೀತಿ ಇರೋದು ನೋಡಿದ್ದೀನಿ ನಾನು ಎಂದ ಹರೀಶ್. ಅದಕ್ಕೆ ನಾನು ಅವಳಿಗೆ ಪ್ರಪೋಸ್ ಮಾಡಿ ಮದುವೆ ಮಾಡ್ಕೊಳ್ತೀನಿ, ಈ ಸಿಂಗಲ್ ಲೈಫ್ಗೆ ಗುಡ್ ಬೈ ಹೇಳ್ತೀನಿ ಎಂದು ಗುಳಿ ಕೆನ್ನೆ ಬೀರಿದ ಲಂಕಾಧಿಪತಿ. ಮುಂದೆ ಮುಂದಿನ ಸಂಚಿಕೆಯಲ್ಲಿ ವಿರಾಟ್ ಸಿಂಹಾದ್ರಿ ಮನೆ ಅಡ್ರೆಸ್ ಏನಮ್ಮ ಎಂದರು. ಅವಳಿಗೆ ಗಾಬರಿ ಆಯಿತು. ಆಕೆ ಆಶ್ಚರ್ಯದ ನೋಟ ಬೀರಿ, ಏನಾಯಿತು ಅಪ್ಪ ನನ್ನಿಂದ ಎಂದು ಹೇಳುವಾಗ, ಸರಿ ನೀನಾಗಿ ನೀನು ಬಾಯಿ ಬಿಟ್ಟು ನಿನ್ಗೆ ಏನಿಷ್ಟ ಅಂತ ಹೇಳಲ್ಲ, ಮತ್ತೆ ಹೇಳಿಲ್ಲ, ಅದಕ್ಕೆ ನಾನಾಗಿ ಕೇಳೋಕೆ ಬಂದೆ, ಈಗ ಹೇಳ್ತೀಯ ಮಗಳೇ ಎಂದಾಗ ಅವಳ ಕಣ್ಣು ತುಂಬಿತು. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.